ಎಲ್ಲರಿಗೂ ನಮಸ್ಕಾರ. Welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಗಿಣ್ಣ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಹೆಮ್ಮೆ ಹಾಲಿನ ಗಿಣ್ಣು. ಬನ್ನಿ ಆಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, 1 ಲೀಟರಷ್ಟು ಎಮ್ಮೆ ಹಾಲಿದೆ. ಇದು ಹಸುವಿನ ಹಾಲಲ್ಲ, ಎಮ್ಮೆ ಹಾಲು. ತುಂಬಾ ಗಟ್ಟಿಯಾಗಿರುತ್ತೆ, ತುಂಬಾ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಕುದಿವರೆಗೂ ಬಿಟ್ಟು ಇದಕ್ಕೆ ನೋಡಿ ಹಾಲನ್ನು ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಇದಾದ ನಂತರ ನಾನು 2 ಅಚ್ಚು ಬರುತ್ತೆ ನೋಡಿ, ಸಣ್ಣ ಅಚ್ಚು, ಅದನ್ನು ಒಂದು ಕಪ್ಪಾಗುವಷ್ಟು ಅದನ್ನು ಚೆಚ್ಚಿ ಹಾಕಿದ್ದೀನಿ. ಬೆಲ್ಲನ ಉಂಡೆ ಉಂಡೆ ಹಾಕ್ಬಿಟ್ರೆ ಕರಗೋದು ಲೇಟ್ ಆಗುತ್ತೆ, ಅದಕ್ಕೋಸ್ಕರ ನೋಡಿ ಅದು ಮಿಕ್ಸ್ ಆಗ್ತಾ ಆಗ್ತಾ ಹಾಲು ಒಡೀತಿದೆ. ಅದು ಈ ರೀತಿ ಆದ್ರೇ ಗಿಣ್ಣು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗಾಗಲೇ ಎಲ್ಲ ತುಂಬಾ ಕರಗ್ತಾ ಬಂದಿದೆ. ಇದಕ್ಕೆ ನಾನು ಅವಲಕ್ಕಿ ಹಾಕಿ ಗಿಣ್ಣನ್ನು ಮಾಡುವಂಥದ್ದು. ನೋಡಿ, ಅವಲಕ್ಕಿನ ನೆನೆಸಿಟ್ಟಿದ್ದೆ, ಚೆನ್ನಾಗಿ ತೊಳೆದುಬಿಟ್ಟು ನೆನೆಸಿಟ್ಟಿದ್ದೆ. ಅದು ತೊಳೆಯೋಷ್ಟೊತ್ತಿಗೆ ನೆಂದೋಗ್ಬಿಡುತ್ತೆ. ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಒಂದು 5 ನಿಮಿಷನೇ ಇಲ್ಲ, ಅದನ್ನು ತೆಗೆದು ನಾನು ಅದು ಕುದೀತಾ ಇರುವಂಥ ಹಾಲಿನಲ್ಲಿ ಹಾಕ್ತಿದ್ದೀನಿ. ಅದು ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡೋದಾದ ನಂತರ ಸ್ವಲ್ಪ ಕಡಲೆ ಮತ್ತು ಏಲಕ್ಕಿ ಕಾಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ ಆಗುವಷ್ಟು. ಅದನ್ನು ಇದಕ್ಕೆ ಹಾಕ್ತಿದ್ದೀನಿ. ನೋಡಿ, ಕೊನೆ ಹಂತದಲ್ಲಿ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಜೊತೆಗೆ ಕಾಯಿ ತುರಿ ಅಥವಾ ಕೊಬ್ಬರಿ ತುರಿ ಎರಡರಲ್ಲಿ ಒಂದು ಯಾವುದಾದ್ರೂ ಹಾಕ್ಬೋದು. ನಾನಿಲ್ಲಿ ಕಾಯಿ ತುರಿಯನ್ನು ಒಂದು ಕಪ್ಪಷ್ಟು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಈಗ ಇದು ಮಿಕ್ಸ್ ಆದ ನಂತರ, ಕಡಲೆ ಪುಡಿ ಎಲ್ಲ ಮಿಕ್ಸ್ ಆದ ನಂತರ ಕೊನೆಯಲ್ಲಿ ನಾನು ಈಗಲೂ ನೀವು ನೋಡ್ಕೊಂಡು ಸ್ವೀಟ್ ಏನಾರು ಕಡಿಮೆ ಇದ್ದರೆ ಬೆಲ್ಲದ ಪುಡಿಯನ್ನು ಸೇರಿಸ್ಕೋಬೋದು. ಸ್ವೀಟ್ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ, ಒಂದೇ ಸತಿ ಹಾಕ್ಕೊಳ್ಳಿ. ಈಗ ನೋಡಿ, ಈಗ ಆಲ್ಮೋಸ್ಟ್ ಒಂದು 90% ರೆಡಿಯಾಗಿದೆ. ಈಗ ನೋಡಿ, ಒಂದು ಮುಕ್ಕಾಲು ಕಪ್ಪಷ್ಟು ಕಾಯಿ ತುರಿಯನ್ನು ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ. ನೀವು ಕೊಬ್ಬರಿ ತುರಿ ಬೇಕಾದರೂ ಹಾಕ್ಬೋದು. ಕಾಯಿ ತುರಿ ನಾವೇನು ಇದನ್ನು ಜಾಸ್ತಿ ದಿನ ಇಟ್ಕೊಂಡೇನು ತಿನ್ನಲ್ಲ, ಇದು ಬಿಸಿಗಿನ್ನ ಈ ನೈಟ್ ಮಾಡಿ ಬೆಳಿಗ್ಗೆ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ. ಹೆಮ್ಮೆ ಹಾಲಿನ ಗಿಣ್ಣ ಆಗಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹಾಲು ತುಂಬಾ ಗಟ್ಟಿ ಬರುತ್ತೆ. ಎಮ್ಮೆ ಹಾಲು ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಎಮ್ಮೆ ಹಾಲು ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತ ಮಿಸ್ ಮಾಡ್ಕೋದೆ ಈ ಥರ ಗಿಣ್ಣ ಮಾಡಿ ತಿನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ, ಎಲ್ಲ ಕುದೀತಿದೆ ಚೆನ್ನಾಗಿ. ಅದನ್ನು ಒಂದು ಮಿಕ್ಸನ್ನು ಕೊಟ್ಟು ಉರಿಯನ್ನು ಫುಲ್ಲು ಸಿಮ್ಮಲ್ಲಿ ಇಟ್ಬಿಡಬೇಕು. ಈ ಹಂತದಲ್ಲಿ ಜಾಸ್ತಿ ಉರಿ ಕೊಟ್ಬಿಟ್ರೆ ಏನಾಗುತ್ತೆ, ತಳೆ ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಮತ್ತು ತಳ ಗಟ್ಟಿ ಇರುವಂಥ ಪಾತ್ರೆಯನ್ನೇ ಇಡಬೇಕಾಗತ್ತೆ. ಈ ರೀತಿ ಎಲ್ಲ ನಾವು ಮಾಡುವಾಗ ಸ್ವೀಟ್ಗಳನ್ನು ತಳಗಟ್ಟಿ ಇರುವಂಥ ಪಾತ್ರೆಯನ್ನೇ ಇಟ್ಟು ನಾವು ಮಾಡ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ತಳದಲ್ಲಿ ಸೀದೋಗ್ಬಿಡತ್ತೆ. ನೋಡಿ, ರೆಡಿಯಾಗಿದೆ ಗಿಣ್ಣ. ಈಗ ಈ ರೀತಿ ತೆಳುವಾಗಿ ಕಾಣಿಸ್ತಿದೆ. ಒಂದು ಗಂಟೆ ಟೈಮ್ ಬಿಟ್ಟು ನೋಡಿದ್ರೆ ನಮಗೆ ಗಟ್ಟಿಯಾಗಿರುವಂಥ ಗಿಣ್ಣು ರೆಡಿಯಾಗುತ್ತೆ. ನೋಡಿದ್ರಲ್ಲ ಹೇಗಿದೆ ಅಂತ.